ಅದಕ್ಕೆ ಸಮಸ್ಯೆ ಗೊತ್ತಿತ್ತಲ್ಲ, ನಾನು ನೋಡೋಣ ಹೆಂಗಿದ್ರೆ ಹೇಳೋದು ಹೇಳಿದ್ದಾರೆ, ನಾನು ಪ್ರಾಕ್ಟಿಕಲ್ ಆಗಿ ತೋರ್ಸೋಣ ಅನ್ಕೊಂಡು ಅಲ್ಲಿವರೆಗೂ ಹೋದೆ. ಗಾಡಿ ಹೋಗಿ ನಿಂತ್ಕೊಂತು ಅಲ್ಲಿ. ಮತ್ತೆ ಮುಂದಕ್ಕೆ ನೋಡಿದೆ, ರೋಡ್ ಇರಲಿಲ್ಲ. ಚೂರು ನೋಡಿ ಕೆಳಗೆ ಕೆಲಸ ಅನ್ಕೊಂಡು ನೋಡಿದೆ, ಮೇಲೆ ಆನೆ ಇತ್ತು. ಇಷ್ಟು ದೂರ ಮೂವ್ ಆದೆ ನಾನು. ಗಾಡಿ ಕುತ್ಕೊಂಡಿದ್ರೆ ಆಗ್ತಿತ್ತು. ಸೀದಾ ಗಾಡಿನ ಬಿಟ್ಟು ನಾನು ಕೆಳಗೆ ಬಂದೆ, ಮುಗಿಸ್ತಿದ್ದೆ. ಸೊ ನನಗೇನು ಕೂಡ ಆಗಿಲ್ಲ, ನಾನು ಕ್ಷೇಮವಾಗಿದ್ದೀನಿ. ಚಿಕ್ಕ ಪುಟ್ಟ ಬಿಟ್ಟರೆ ಬೇರೆ ಇನ್ನೇನು ಆಗಿಲ್ಲ. ಆ್ಯಂಡ್ ಆನೆ ನನ್ನ ಮೇಲೆ ಯಾವುದೇ ಅಟ್ಯಾಕ್ ಕೂಡ ಮಾಡಿಲ್ಲ. ಸೊ ಮರು ಜೀವನ ಕೊಟ್ಟರು ಅಂತಲೇ ಹೇಳ್ಬೋದು.
ಯೂಟ್ಯೂಬರ್ ಅಭಿಷೇಕ್ ಮೇಲೆ ಕಾಡಾನೆ ದಾಳಿ ವದಂತಿ. ನನ್ನ ಮೇಲೆ ಕಾಡಾನೆ ದಾಳಿ ಮಾಡಿಲ್ಲ ಅಂತ ಅಭಿಷೇಕ್. ಬಿದಿರುತಳ ಗ್ರಾಮಕ್ಕೆ ಹೋದ ವೇಳೆಯಲ್ಲಿ ಅವಘಡ. ದಾರಿಯಲ್ಲಿ ಬರುವ ವೇಳೆಯಲ್ಲಿ ಬಿದ್ದು ಮುಖಕ್ಕೆ ಗಾಯ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಿದರುತಳ. ಕಳೆದ ವಾರ ಆಲೇಖಾನ್ ಹೊರಟ್ಟಿ ಗ್ರಾಮಕ್ಕೆ ಹೋಗಿದ್ದ ಅಭಿಷೇಕ್ ಈ ಬಾರಿ ಬಿದರುತಳ ಗ್ರಾಮಕ್ಕೆ ಹೋದಾಗ ಅವಘಡ. ಆಲೇಖಾನ್ ಹೊರಟ್ಟಿ, ಬಿದರುತಳ ಚಿಕ್ಕಮಗಳೂರು ಜಿಲ್ಲೆಯ ಗಡಿ ಗ್ರಾಮಗಳು. ಕಾಡಾನೆ ದಾಳಿ ವದಂತಿಗೆ ತೆರೆ ಎಳೆದ ಯೂಟ್ಯೂಬರ್ ಅಭಿಷೇಕ್. ಯೂಟ್ಯೂಬರ್ ಅಭಿಷೇಕ್ ಮೇಲೆ ಕಾಡಾನೆ ದಾಳಿ ಮಾಡಿದೆ ಅನ್ನೋ ವದಂತಿ ಹರಿದಾಡಿತ್ತು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮೂಲಕ ಸ್ವತಃ ಅಭಿಷೇಕ್ ಅವರೇ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ನನ್ನ ಮೇಲೆ ಕಾಡಾನೆ ದಾಳಿ ಮಾಡಿಲ್ಲ ಅಂತ ಅಭಿಷೇಕ್ ಸ್ಪಷ್ಟಪಡಿಸಿದ್ದಾರೆ. ದಾರಿಯಲ್ಲಿ ಬರುವಂಥ ವೇಳೆ ಬಿದ್ದು ನನ್ನ ಮುಖಕ್ಕೆ ಗಾಯವಾಗಿದೆ ಹೊರತು ಯಾವುದೇ ರೀತಿಯಲ್ಲೂ ನನ್ನ ಮೇಲೆ ಕಾಡಾನೆ ದಾಳಿ ಮಾಡಿಲ್ಲ ಅಂತ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಿದರುತಳ ಗ್ರಾಮಕ್ಕೆ ಅಭಿಷೇಕ್ ಅವರು ತಮ್ಮ ಯೂಟ್ಯೂಬ್ ವಾಹಿನಿಗಾಗಿ ವಿಡಿಯೋ ಮಾಡೋದಕ್ಕೆ ತೆರಳಿದ್ರು. ಈ ಸಂದರ್ಭದಲ್ಲಿ ದಾರಿಯಲ್ಲಿ ಬರುವಾಗ ಬಿದ್ದು ಮುಖಕ್ಕೆ ಗಾಯ ಆಗಿದೆ ಹೊರತಾಗಿ ಕಾಡಾನೆ ನನ್ನ ಮೇಲೆ ದಾಳಿ ಮಾಡಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಆಲೇಖಾನ್ ಹೊರಟ್ಟಿ ಹಾಗೆ ಬಿದಿರುತಳ ಗ್ರಾಮಗಳು ಚಿಕ್ಕಮಗಳೂರು ಜಿಲ್ಲೆಯ ಗಡಿ ಗ್ರಾಮಗಳು. ಕಳೆದ ವಾರ ಅವರು ಆಲೇಖಾನ್ ಹೊರಟ್ಟಿ ಗ್ರಾಮಕ್ಕೆ ಹೋಗಿದ್ರು. ಈ ವಾರ ಚಿತ್ರೀಕರಣಕ್ಕೆ ಅಂತ ಬಿದಿರುತಳ ಗ್ರಾಮಕ್ಕೆ ಹೋಗಿದ್ರು. ಈ ಸಂದರ್ಭದಲ್ಲಿ ಅವರ ಮೇಲೆ ಕಾಡಾನೆ ದಾಳಿ ಮಾಡಿದೆ ಅನ್ನೋ ಸುದ್ದಿ ಹರಿದಾಡಿತ್ತು. ಆದರೆ ಇದಕ್ಕೆ ಇದೀಗ ಸ್ವತಃ ಅಭಿಷೇಕ್ ಅವರೇ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲೂ ನನ್ನ ಮೇಲೆ ಕಾಡಾನೆ ದಾಳಿ ಮಾಡಿಲ್ಲ ಅನ್ನೋ ವಿಚಾರವನ್ನ ಅವರು ಹೇಳಿದ್ದಾರೆ. ಇನ್ನು ಅಭಿಷೇಕ್ ಚನ್ನರಾಯಪಟ್ಟಣ ಮೂಲದವರು. ಯುನೈಟೆಡ್ media ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಹೊಂದಿದ್ದಾರೆ. ಬೇರೆ ಬೇರೆ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಚಿತ್ರಣವನ್ನ ವೀಕ್ಷಕರ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನ ಅಭಿಷೇಕ್ ಮಾಡ್ತಿದ್ದಾರೆ. ಇದೇ ರೀತಿ ಅವರು ಬಿದಿರುತಳ ಗ್ರಾಮಕ್ಕೆ ಹೋದಾಗ ಅವ್ರ ಮೇಲೆ ಕಾಡಾನೆ ದಾಳಿ ಮಾಡಿದ ಅನ್ನೋ ಸುದ್ದಿ ಹರಿದಾಡಿತ್ತು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನ ಪೋಸ್ಟ್ ಮಾಡುವ ಮೂಲಕ ಅವರು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲೂ ನನ್ನ ಮೇಲೆ ದಾಳಿಯನ್ನ ಮಾಡಿಲ್ಲ ಕಾಡಾನೆ, ಇದು ಸುಳ್ಳು ಅನ್ನೋ ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ.
ಎಸ್, ತುಂಬ ಜನ news ನ ನೋಡಿ ಕಾಲ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ಏನಾಯಿತು ಏನಾಯಿತು ಅಂತ ಕೇಳ್ತಾ ಇದ್ದಾರೆ. ಸೊ ನನಗೇನು ಕೂಡ ಆಗಿಲ್ಲ, ನಾನು ಕ್ಷೇಮವಾಗಿದ್ದೀನಿ. ಚಿಕ್ಕ ಪುಟ್ಟ ಬಿಟ್ಟರೆ ಬೇರೆ ಇನ್ನೇನು ಆಗಿಲ್ಲ. ಆ್ಯಂಡ್ ಆನೆ ನನ್ನ ಮೇಲೆ ಯಾವುದೇ ಅಟ್ಯಾಕ್ ಕೂಡ ಮಾಡಿಲ್ಲ. ಸೊ ಏನಾಯಿತು ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ತೀನಿ. ಸೊ ನಾನೀಗ ಸುರಕ್ಷಿತವಾಗಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇದಕ್ಕೆಲ್ಲ ಕಾರಣ ಅಂದರೆ ನಾನು ಸುರಕ್ಷಿತವಾಗಿ ಮನೆಗೆ ಹೋಗೋಕ್ಕೆ ಕಾರಣ ಆಗಿರುವಂಥ ಬಣಕಲ್ ಆರಿಫ್ ಅಣ್ಣನಿಗೆ ಮತ್ತು ಅವ್ರ ಟೀಮ್ನವ್ರಿಗೆ ಮತ್ತು ಅಲ್ಲಿ ನಾನು ಏನು ಊರಿಗೆ ಹೋಗ್ತಾ ಇದ್ದೆ, ಸೊ ಆ ಒಂದು ಊರಿನ ಸುದರ್ಶನ್ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳಬೇಕು. ಸೊ ಮರು ಜೀವನ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ಏನಾಯಿತು ಅನ್ನೋದನ್ನ ಕಂಪ್ಲೀಟ್ ಆಗಿ ನಾನು ಡೀಟೇಲ್ ಆಗಿ ತಿಳಿಸ್ತೀನಿ. ಸೊ ಏನು ಕೂಡ ಆಗಿಲ್ಲ, ಕ್ಷೇಮವಾಗಿದ್ದೀನಿ. ಈಗ ನಾನೇ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಒಂದು 2-3 ದಿನ ರೆಸ್ಟ್ ಆದ ನಂತರ ಸೊ ಏನಾಯಿತು, ನಾನು ಯಾಕೆ ಆ ಊರಿಗೆ ಹೋಗ್ತಿದ್ದೆ, ಆ ಊರಿನಲ್ಲಿ ಏನು ಸಮಸ್ಯೆ ಇತ್ತು, ಸೊ ಅವೆಲ್ಲವನ್ನೂ ಕೂಡ ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ್ಯಂಡ್ ಆದಷ್ಟು ಬೇಗ ಸೊ ಆ ಊರಿನಲ್ಲಿರುವಂಥ ಒಂದು ಸಮಸ್ಯೆನ ಸೊ ನಿಮ್ಮ ಮುಂದೆ ಊರಿಗೆ ಆ್ಯಂಡ್ ಆದಷ್ಟು ಬೇಗ ಆ ಊರಿನಲ್ಲಿರುವಂಥ ಒಂದು ಸಮಸ್ಯೆನ ನಿಮಗೆ ತಿಳಿಸೋದಕ್ಕೆ ಮುಂದಾಗ್ತೀನಿ. ಸೊ ಇಷ್ಟು ನಾನು ಬಿಟ್ಟರೆ ನನಗೆ ಏನೂ ಆಗಿಲ್ಲ, ನಾನು ಸೇಫ್ ಆಗಿದ್ದೀನಿ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.